Sanjevani.
Sir, ನನಗೆ ನಿನ್ನೆ ಸಂಜೆ ತನಕ ನಾನು ಪ್ರಯತ್ನ ಪಟ್ಟದ್ದು ನನ್ನ ಕರ್ತವ್ಯ ಸರ್. ನಾನು ಇವತ್ತಿನ ದಿವಸ ಏನೇ ರಿವ್ಯೂಸ್ ಬಂದ್ರೆ ಅದನ್ನ ಜನಕ್ಕೆ ತಲುಪಿಸೋದು ಮಾತ್ರ ನನ್ನ ಶಕ್ತಿ. ಬಟ್ ಇಲ್ಲಿವರೆಗೂ ಆ, ಆದಷ್ಟು ನಿಮ್ಗೆ ಇಷ್ಟ ಆಗುತ್ತೆ ಒಂದು ನಂಬಿಕೆ ಕೂಡ ನನ್ ಖಂಡಿತ ಇದೆ. ಆಸ್ ಅನ್ ಆಕ್ಟರ್ ನಿಮ್ಗೆಲ್ಲರನ್ನೂ ಇಂಪ್ರೆಸ್ ಮಾಡ್ತೀನಿ, ಆ, ನಿಮ್ ಕೈಲಿ ಬೆನ್ ತಟ್ಟಿಸ್ಕೋತೀನಿ ಅಂತ ಒಂದು ನಂಬಿಕೆ ಇತ್ತು. ಸೊ ಸಿನಿಮಾ ನೋಡಿದವರೆಲ್ಲ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಾರೆ, ನಿಜವಾಗ್ಲೂ ಚೆನ್ನಾಗಿ ಆಕ್ಟ್ ಮಾಡಿದ್ಯಾ ಅಂತ ನಿನ್ನೆ ಡೈರೆಕ್ಟರ್ ಹೇಳಿದ್ರು, ಸುದೀಪ್ ಸರ್ ಹೇಳಿದ್ರು, ಆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ ಅಂತ. ಹಲವಾರು ಜನ ಡೈರೆಕ್ಟರ್ಸ್ ಹೇಳಿದ್ರು, ಒಬ್ಬ ನಟನಾಗಿ ಸಂಪೂರ್ಣವಾಗಿ ಇವತ್ತು ಹುಟ್ಟಿದ್ಯಾ ಅಂತ. ಸೊ ಇದಕ್ಕಿಂತ ಖುಷಿ ಏನಿದೆ? ಅದ್ರ ಜೊತೆಗೆ ಒಂದು ಲವ್ ಸ್ಟೋರಿ ಏನ್ ಎಕ್ಸ್ಪೆಕ್ಟ್ ಮಾಡಿದೆ, ಎಲ್ಲ ಹುಡುಗರು ಕನೆಕ್ಟ್ ಆಗೋದು ಅಂತ. ಎಲ್ಲ ಹುಡುಗರು ಹೇಳ್ತಾರೆ ನಮ್ಗೆ ಏನೇ ನೋವಾಗಿದೆ ದೇವರನ್ನ ಅದನ್ನ ತೋರಿಸಿ ಸ್ಕ್ರೀನ್ ಅಲ್ಲಿ ಅಂತ. ಸಿ, ಆ ರಿಲೇಟಬಿಲಿಟಿ ಬಂದ್ಬಿಟ್ರೆ ಸಬ್ಜೆಕ್ಟ್ಗೆ ಅದೇ ಸಾಕು, ಅಲ್ಲೇ ಒಂದು ಗೆದ್ದಂಗೆ ಅಂತ ಒಂದು ಖುಷಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಯೂಶಲಿ ನಾವು ಶ್ರೇಯಸ್ ಅವ್ರನ್ನ ಹಿಂದಿನ ಎರಡು ಸಿನಿಮಾದಲ್ಲಿ ಕಮರ್ಷಿಯಲ್ ಹೀರೋ ಆಗಿ ನೋಡಿದ್ವಿ, ಫೈಟ್, ಆಕ್ಷನ್, ಡೈಲಾಗ್ಗಳೆಲ್ಲ. ಬಟ್ ಇದರಲ್ಲಿ ಅದಕ್ಕಿಂತ ಮೀರಿ ಪರ್ಫಾರ್ಮೆನ್ಸ್ ಅಲ್ಲಿ ಜನರ ಮನಸ್ಸನ್ನ ಗೆದ್ದಿದ್ದೀರಾ. ಆ ಚೇಂಜ್ ಅವ್ರು ಹೆಂಗೆ, ಏನಕ್ಕೆ ಮಾಡಿದ್ರು?
ಸೊ ಖಂಡಿತ ಮಾಡ್ತೀನಿ ಸರ್, ಯಾಕಂದ್ರೆ ಸಿನಿಮಾ ಮಾಡೋದು ನಾನು ಜನರ ಮನಸ್ಸಿಗೆ ಗೆಲ್ಲೋಕ್ಕೋಸ್ಕರ. ಸೊ ಕೆಲವು ಸತಿ ಆಸ್ ಅ ಆಕ್ಟರ್ ಸಿನಿಮಾ ಮಾಡಕ್ ಇಷ್ಟಪಡ್ತೀನಿ, ಕೆಲವು ಸತಿ ಕಮರ್ಷಿಯಲ್ ಆಗಿ ಮಾಡಕ್ ಇಷ್ಟಪಡ್ತೀನಿ. ಬಟ್ ಇದು ನನ್ನ ಮೂರನೇ ಸಿನಿಮಾ. ಸೊ ಅದೇ ಸ್ಟೇಜಲ್ಲಿ ಯಾವತ್ತೊಬ್ಬ ಪರ್ಫಾರ್ಮರ್ ಆಗಿ ಗುರುತಿಸ್ಕೊಳ್ಳೋಕೆ ಇಷ್ಟಪಡಬೇಕು. ಸೊ ನಮ್ಮ ತಂದೆ ಹೇಳೋದು ಒಂದೇ, ಆ, ನೀನು ಪರ್ಫಾರ್ಮರ್ ಆಗಿ ಒಂದು ಸಿನಿಮಾ ಮಾಡು, ಯಾಕಂದ್ರೆ ಪ್ರೊಡ್ಯೂಸರ್ ಮಗ ಅಂತ ಈಸಿಯಾಗಿ ಹೇಳ್ತಾರೆ ಎಲ್ಲರೂ. ಬಟ್ ಪ್ರೊಡ್ಯೂಸರ್ ಮಗ ಕೆಲಸ ಮಾಡ್ತಾನೆ ಅಂತ ತೋರ್ಸಕ್ಕೆ ಒಂದು ಸಿನಿಮಾ ಮಾಡ್ಲೇಬೇಕು. ಇದು ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸ್ಕ್ರಿಪ್ಟ್ ಮಾಡು, ಈ ರೆಗ್ಯುಲರ್ ಕಮರ್ಷಿಯಲ್ ಫೈಟಿಂಗ್ ಡ್ಯಾನ್ಸಿಂಗ್ ಬಿಟ್ಟು ಬೇರೆ ಮಾಡು ಅಂತ ಹೇಳಿದಾಗ vishnupriya ನಾವು ಚೂಸ್ ಮಾಡಿ ಮಾಡಿದಂಥ cinema. So complete performance oriented cinema ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು content oriented non regular commercial format cinema with a bit of commercial aspects and love ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಕಾರ್ ಸರ್, ಆಕ್ಚುಲಿ ದಾವಣಗೆರೆಗೆ ಹೋಗ್ತಾರೆ ಸರ್. ದಾವಣಗೆರೆ ನಮ್ಮೆಲ್ಲ ಪಟಿಯೋಲಿ ಶೂಟ್ ಮಾಡಿದಾಗ ಎಲ್ಲ ಸ್ನೇಹಿತರು ಅವರೆಲ್ಲ ದಾವಣಗೆರೆ ಕಾಲೇಜಲ್ಲಿ ಜಿ ಎಂ ಐ ಟಿ ಆಗ್ಬೋದು, ಬಿ ಐ ಟಿ ಆಗ್ಬೋದು, ಹಲವಾರು ದಾವಣಗೆರೆ ಕಾಲೇಜಲ್ಲಿ ನಾಲ್ಕೈದು ಕಾಲೇಜಲ್ಲಿ ನಾನು ಬರ್ತೀನಿ ಪರ್ಮಿಷನ್ ತಗೊಂಡಿದ್ರು. ವಿಷ್ಣು ಪ್ರಮೋಷನ್ಗೆ ಹೋಗ್ತಾರೆ, ಒಂದು ನಾಲ್ಕು ಸಾವಿರ ಜನ ಸ್ಟೂಡೆಂಟ್ಸ್ ಟೋಟಲ್ ಸಿಗ್ತಾರೆ. ಪ್ರಮೋಷನ್ಗೆ ಅಂತ ಹೋಗ್ತಾ ಇದೆ. ಆನ್ the way ಬೆಳೆ ಹತ್ತು ಗಂಟೆಗೆ ಸಿರಾದಲ್ಲಿ ನಾವು ಐವತ್ತು ಕಿಲೋಮೀಟರ್ ಮುಂದೆ ಹೋಗ್ಬೇಕಂದ್ರೆ ಟ್ರಕ್ ಏನೋ ನಿದ್ದೆ ಕಣ್ಣು ಏನೋ ಗೊತ್ತಿಲ್ಲ, ಸಡನ್ ಆಗಿ ನಾವು ರೈಟ್ ಸೈಡ್ ಲೇನಲ್ಲಿ ಓವರ್ಟೇಕ್ ಮಾಡಿ ಮುಂದೆ ಹೋಗ್ಬೇಕಂದ್ರೆ ಗಾಡಿನ ಸಡನ್ ಆಗಿ ಎಳ್ದೇ ಬಿಟ್ಟ ರೈಟ್ ಸೈಡ್ಗೆ. ಫುಲ್ ಎಷ್ಟೇ ಬ್ರೇಕ್ ಹಾಕಿದ್ರು ಅವ್ನು ಎಳ್ದಿದ್ ಫೋರ್ಸ್ಗೆ ಆಗ್ಲೇ ಇಲ್ಲ, ಗಾಡಿ ಗುದ್ಬಿಟ್ಟು ಹೆಡ್ ಆನ್ ಕೊಲಿಷನ್ ಆಗೋಯ್ತು. ಸದ್ಯಕ್ಕೆ ಸ್ವಲ್ಪ ಗಾಡಿ ಸೇಫರ್ ಕಾರ್ ಆಗಿರೋದ್ರಿಂದ ಒಂಚೂರು ನಮ್ಗೇನಾಗಿಲ್ಲ, ಗ್ಲಾಸ್ ಗೀಸಲ್ಲಿ ಎಗಿರೋದು ಚಿಕ್ಕ ಚಿಕ್ಕ ತರ್ಸ್ದಷ್ಟೇ. ಬಟ್ thank god safe, ಏನಾಗಿಲ್ಲ. ನನ್ನ ಕುಡಿ ಆಕ್ಚುಲಿ ಸ್ವಲ್ಪ ಸೀರಿಯಸ್ ಆಗಿತ್ತು, ಎಲ್ಲ ಲೋಡ್ ಕಾರಿಗಾಗಿದೆ, ನಮ್ಗೇನಾಗಿಲ್ಲ. ಸೊ ನಾನು ದೇವರಲ್ಲಿ ಆಕ್ಚುಲಿ thank you ಹೇಳಕ್ ಇಷ್ಟಪಡ್ತೀನಿ ಸರ್, ದೇವ್ರು ಕಾಪಾಡಿದ್ದು. ಇಲ್ಲಾಂದ್ರೆ ಏನೋ ಸ್ವಲ್ಪ ಸೀರಿಯಸ್ ಇಂಜುರಿ ಆಗ್ತಿತ್ತು. But it is happen sir. But ನಾನು ಅದು ಮೀರಿ ನನ್ನ ಸಿನಿಮಾ ಪ್ರಮೋಷನ್, ನನ್ನ ಸಿನಿಮಾ ಹೇಳಕ್ ಹೊರಡ್ಬೇಕು ಅಷ್ಟೇ ಸರ್. ನಿಮ್ಗೆ ಸಿನಿಮಾ ರಿಪೋರ್ಟ್ ಚೆನ್ನಾಗಿದೆ, ಅದ್ರ ಬಗ್ಗೆ ನಾನು ಹೇಳಕ್ ಹೋಗ್ತೀನಿ.
ಸರ್, ಸಿನಿಮಾ ನೋಡಿ ಹೊರಗಡೆ ಬರ್ತಿರುವಂತ ಜನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಾರೆ. ಪ್ರತಿಯೊಬ್ಬ ಆಡಿಯನ್ಸ್ ನಾವು ಎಷ್ಟು ವರ್ಷ ಕಷ್ಟಪಟ್ಟಿದೀವಿ, ಏನ್ ಬಜೆಟ್ ಹಾಕಿದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಬರುವಂತ ಆಡಿಯನ್ಸ್ ಕೊಡೋ ರಿಪೋರ್ಟ್ ನ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಿರ್ತೀವಿ, ತುಂಬಾ ಭಯದಲ್ಲಿ ಕಾಯ್ತಿರ್ತೀವಿ. ಇವತ್ತಿಗೆ ಆ, ಶ್ರೇಯಸ್ ಅವರ ಇಷ್ಟು ವರ್ಷದ ಭಯ ಎಷ್ಟು ಖುಷಿ ಕೊಡ್ತಾ ಇದೆ?
ನನ್ಗೆ ಇನ್ನೂ ನೆನಪಿದೆ, ಸುದೀಪ್ ಸರ್ ಆಗೋದು, ಕೆ ಆರ್ ಜಿ ಕಾರ್ತಿಕ್ ಅವ್ರು ಆಗೋದು, ಹಲವಾರು ಜನ ಆಗೋದು. ಅವ್ರು ಯಾವಾಗ ಹೇಳೋದು ಒಂದೇ, ನಾವೇನ್ ಹೇಳ್ತೀವೋ ಸಿನಿಮಾಗಿಂತ ಜನಗಳು ಹೇಗೆ ರಿಸೀವ್ ಮಾಡ್ತಾರೋ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಒಂದು ಮಾತ್ರ ಸತ್ಯ ಶ್ರೇಯಸ್, ಇವತ್ತಿನ ನಿನಗೆ ಹಲವಾರು ಸಿನಿಮಾ ಅವಕಾಶಗಳು ಸಿಗುತ್ತೆ. ಯಾಕಂದ್ರೆ ಒಬ್ಬ ನಟನಾಗಿ ಇವತ್ತು ಪ್ರೂವ್ ಮಾಡಿದ್ಯಾ, ಆಸ್ ಅನ್ ಆಕ್ಟರ್ ನಿನ್ಗೆ ಆಸ್ ಆಕ್ಟರ್ ನಿನ್ಗೆ ಗೆದ್ದಿದ್ಯಾ, ಖಂಡಿತವಾಗಿ ಗೆದ್ದಿದ್ಯಾ. ಆ, ತುಂಬಾ ಜನ ನಿನ್ಗೆ ಒಳ್ಳೊಳ್ಳೆ ಸಿನಿಮಾಗಳಿಗೆ ಅವಕಾಶ ಕೊಡ್ತಾರೆ, ಒಳ್ಳೊಳ್ಳೆ ಸಿನಿಮಾಗಳು ನಿನ್ನ ಕೇಳ್ತಾರೆ ಆ, ಅಂತ ಹೇಳಿದ್ರು. ಇದಕ್ಕಿಂತ ಒಬ್ಬ ನಟನಾಗಿ ಖುಷಿ ಏನು ಸರ್? ಆಕ್ಚುಲಿ ನೀವು ಹೇಳ್ದಂಗೆ ಒಂದ್ ಮಾತಿನ ಅಂತ ಹೇಳಿದ್ರೆ, ಸಿನಿಮಾ ಐದು ವರ್ಷ ಆದ್ರೂ ನೋಡಿದಾಗ ಐ ಏನೋ ಆಕ್ಟಿಂಗ್ ಮಾಡಿದೆ ಅಂತ ಅನ್ನಿಸ್ಬೇಕು. ಸೊ ಅಲ್ಲೇ ನಾವು ಜನರು ಮನಸ್ಸು ಉಳಿಯೋದು. ಸೊ ನನಗೆ ಅದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಸರ್. ನನಗೆ ಆಕ್ಟಿಂಗ್ ಮಾಡೋದು ಒಂದೇ ಗೊತ್ತಿರುತ್ತೆ. ನನಗೆ ಜನ ಬಂದು ಪ್ರೀತಿಯಿಂದ ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟೇ ನನಗೆ ಗೊತ್ತಿರೋ ಸರ್. ನನಗೆ ಅದು ಬಿಟ್ಟು ಬೇರೆ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, ಬೇರೆ ಮಾರ್ಕೆಟಿಂಗ್ ನನಗೆ ನಮ್ಮ ಗಮನನೇ ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿರೋದು ಒಂದೇ, ನಿಮ್ಮ ಕೈಲಿ ಗುಡ್ ಅನ್ಸ್ಕೊಬೇಕು, ಅದೊಂದೇ ನನಗೆ ಗೊತ್ತಿರೋದು, ಒಂದಕ್ಕೆ ನಾನು ಕೆಲಸ ಮಾಡ್ತೀನಿ.
ಇಲ್ಲಿವರೆಗೂ ಶ್ರೇಯಸ್ ಅವ್ರನ್ನ ಪ್ರೊಡ್ಯೂಸರ್ ಮಗ ಅಂತಿದ್ರು, ಇನ್ಮೇಲೆ ಒಬ್ಬ ಆರ್ಟಿಸ್ಟ್ ಅಂತಾರೆ. ಖುಷಿ ಕೊಡ್ತಾ ಇದೆಯಾ ಜನ ಹೇಳ್ತಾ ಇರೋದು?
ಇಲ್ಲ, ಮೊದಲನೇ ಸಿನಿಮಾನು ಅದೇ ಪ್ರಯತ್ನ ಮಾಡಿ. ಸೊ ಎಲ್ಲೋ ಕೆಲವು ಸತಿ ಆ, ಕೆಲವು ಸೀನ್ಸ್ಗಳು ಕರೆಕ್ಟ್ ಆಗುತ್ತೆ, ತಕ್ಕನಂಗಿರಲ್ಲ, ಆ, ಕೆಲವು ಸತಿ ಎಲ್ಲ ಆ ಫ್ಲೋ ಸಿಕ್ಕಿರಲ್ಲ. ಬಟ್ ಈ ಸತಿ ಆ, ಇದೊಂದು ಪುಟ್ಟು ಹೆಜ್ಜೆ ಅಂತ ಹೇಳ್ತೀನಿ. ಆ, ಇವತ್ತೇನು ಒಂದು ಅಪ್ರಿಸಿಯೇಷನ್ ಕೊಟ್ಟಿದ್ದೀರಾ, ದೇವರನ್ನ ಹೇಳ್ತೀನಿ ಕೇಳಿ, ಪ್ರಾಮಿಸ್ ಮಾಡ್ತೀನಿ, ಇದು ಜಸ್ಟ್ the beginning. ನಿನ್ನ ನಾನು ನೀವು ಒಂದು ಗುಡ್ ಅಂದ್ರಲ್ಲ, ಇಷ್ಟು ಸಾಕು ನನಗೆ. ನಾನು ಇನ್ನ ಗ್ರೇಟ್ ಅನ್ಸ್ಕೊಳಕ್ಕೆ ತುಂಬಾ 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 ಇಷ್ಟಪಟ್ಟು ಪ್ರೀತಿಯಿಂದ ಕೆಲಸ ಮಾಡ್ತೀನಿ, ಪ್ರಾಮಿಸ್ ಮಾಡ್ತೀನಿ. ಎಲ್ಲ ನಮ್ಮ ಮೀಡಿಯಾ ಯೂಟ್ಯೂಬರ್ಸ್ ಆಗೋದು ಯಾರ ಬಂದ್ರು ನಿಜವಾಗ್ಲೂ thank ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಗೆದ್ದಾಗ ಇವತ್ತೇನಾಗಿದೆ ಅಂದ್ರೆ, ಆ, ಪ್ರತಿ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದಾಗ ಜನಕ್ಕೆ ನಂಬಿಕೆನೇ ಬರಲ್ಲ. ಬಟ್ ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದೆ, ನೋಡ್ದವ್ರನ್ನ ಕೇಳಿ, ನಾನು ಹೇಳೋಕ್ಕಿಂತ ನೋಡ್ದವ್ರನ್ನ ಕೇಳಿ. ಖಂಡಿತವಾಗ್ಲೂ ಆ, ನಿನ್ನ ಮುಂದೆ ಬರೋ ಸಿನಿಮಾಗಳಲ್ಲಿ ನಿನ್ನ ಎಫರ್ಟ್ ಹಾಕಿ ನಿನ್ನ ಚೆನ್ನಾಗಿರೋ ಪರ್ಫಾರ್ಮೆನ್ಸಸ್ ನ ಕೊಡ್ತೀನಿ. ಖಂಡಿತವಾಗ್ಲೂ ನಿಮ್ಮನ್ನ ಎಂಟರ್ಟೈನ್ ಮಾಡ್ತೀನಿ ಅಂತ ಅಷ್ಟೇ.
ಸಿನಿಮಾದ ಒಂದು ಸೀನ್ ಇದೆ, ಅದನ್ನ ಆ ಸೀನ್ ಎಲ್ಲರಿಗೂ ಡಿಸ್ಟರ್ಬ್ ಮಾಡುತ್ತೆ. ಆ ಸೀನ್ ರಿವೀಲ್ ಮಾಡೋದು ಬೇಡ, ಬಟ್ ನೀವು ಆರ್ಟಿಸ್ಟ್ ಆಗಿ ಅದನ್ನ ಮಾಡಿದೀರಾ. ಬಟ್ ಯಾವ ಸೀನ್ ಅಂದ್ರೆ ಮನೆಗೆ ಹೋದಾಗ ಹೊಡೆಯೋ ಸೀನ್, ಆ ಸೀನ್. ಸೊ ನೀವು ಆರ್ಟಿಸ್ಟ್ ಆಗಿ ಅಲ್ಲದೆ
ಹೇಳಿ ಪರಿ ಚಪ್ಪಲಿ ಹೊಡಿಸಿ, ನನಗೆ ಚಪ್ಪಲಿ ಹೊಡಿಸಿ. ಹೌದು ಹೌದು.
ನಟನಾಗಿ, ಅಂದ್ರೆ ನಾರ್ಮಲ್ ಆಡಿಯನ್ಸ್ ಆಗಿ ನೋಡಿದಾಗ ನಿಮ್ಗೆ ಎಷ್ಟು ಡಿಸ್ಟರ್ಬ್ ಆಯ್ತು ಅಂತ ಆ ಸೀನ್ ಆಕ್ಚುಲಿ?
ಸರ್ ನನಗೆ ಸರ್ ಬೆಳಿಗ್ಗೆ ಮಾಡ್ಬೇಕಂದ್ರೆ ಚಪ್ಪಲಿ ತಂದು ಶೂಟಿಂಗ್ ಬರ್ಬೇಕಂದ್ರೆ ಚಪ್ಪಲಿ ಹೊಡಿಬೇಕು ನಿನಗೆ ಅಂತ ಹೇಳಿದ್ರು. ಆಯ್ತು ಹಿಡಿ ಅಂತ ಹೇಳಿದೆ. ಒಂದ್ ಹೇಳಿದ್ರು ಚಪ್ಪಲಿ ತೊಳೆದೀರಾ ಅಂತ ಹೇಳಿದೆ. ಹೊಸ ಚಪ್ಪಲಿ ತೊಳೆದು ಚಪ್ಪಲಿ ತೊಳೀರಿ ಅಂದೆ. ತೊಳೆದ ಮೇಲೆ ಇಲ್ಲ ಸರ್ ಚಪ್ಪಲಿ ಹಳೆದಾಗ ಕಾಣಿಸ್ಬೇಕು ಅಂದ್ರು. ಆ, ಹಳೇದಾಗ ಕಾಣಿಸ್ಬೇಕಾ ಹಿಂಗೆ? ಇಲ್ಲ ಸರ್ ಹಳೆ ಚಪ್ಪಲಿನೇ ಬೇಕು, ಹೊಸ ತಂದ್ರೆ ಡೆಲಿಬೇಟ್ ಆಗಿರುತ್ತೆ, ಹಳೆ ಚಪ್ಪಲಿ ಹೊಡಿತೀವಿ ಅಂತ. ಸರಿ ಸರ್ ಆಯ್ತು, ಸಿನಿಮಾ ಅಲ್ವಾ ಸರ್. ಸರ್ ಸಿನಿಮಾ ಅಂತ ಬಂದಾಗ ಕೊಚ್ಚಲ್ಲಿ ಬೀಳಕ್ಕೂ ರೆಡಿ, ಆಕಾಶದಿಂದ ಹಾರಕ್ಕೂ ರೆಡಿ, ಎಲ್ಲಿ ತನಕ ಪ್ರಾಣ ಆಗೋಲ್ವಾ ಇಲ್ಲ ಪ್ರಾಣ ಹೋಗೋ ತನಕ ಎಲ್ಲಿ ತನಕ ಕಾಪಾಡ್ಕೊಳ್ಳೋ ಅಲ್ಲಿ ತನಕ ಎಲ್ಲ ಮಾಡೋಕ್ಕೂ ರೆಡಿ ಸರ್ ಸಿನಿಮಾಗೋಸ್ಕರ. ಡೈಲಾಗ್ ಎಲ್ಲ ನಿಜವಾಗ್ಲು. ಸೊ ಇವತ್ತು ನಾವೇನಲ್ಲಿ ಮಾಡಿದಲ್ಲ ಸರ್, ಹೋದಾಗ ನನ್ನ ಪಾತ್ರ ಅಷ್ಟೇ. ಅಲ್ಲಿ ನಾನು ಅವರೆಲ್ಲ ಚಪ್ಪಲಿಯಲ್ಲಿ ಹೊಡಿತಾರೆ ಅಂದ್ಬಿಟ್ಟೆಲ್ಲ ನಾನು ಅದನ್ನೇನು ತಲೆಯಲ್ಲಿ ಹಾಕೊಳಕ್ಕಲ್ಲ. ಬಟ್ ಸುಚೀಂದ್ರ ಪ್ರಸಾದ್ ಅವರು, ಅಚ್ಯುತ್ ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು. ಅದ್ಭುತವಾಗಿರೋ ಪರ್ಫಾರ್ಮೆನ್ಸಸ್ ಅವ್ರ ಜೊತೆ ಕೊಟ್ಟಿದ್ದಕ್ಕೆ ನಮ್ಗೆ ಆ ಥರ ಪರ್ಫಾರ್ಮ್ ಮಾಡೋಕ್ಕೆ ಸಾಧ್ಯ. So credits the whole team, music director, cameraman, technician, everyone sir. Thank you.
Sir, ತುಂಬಾ ಜನ ಲವರ್ಸ್ ಮತ್ತೆ ಬ್ರೇಕಪ್ ಆಗಿರೋ ಹುಡುಗರು ತುಂಬಾ ನೊಂದ್ಕೋತಿದ್ದಾರೆ.
ಮತ್ತೆ ಸ್ಟೋರಿಗೆ ತುಂಬಾ ಕನೆಕ್ಟ್ ಮಾಡ್ಕೊತಿದ್ದಾರೆ. ಸೊ ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಪ್ರತಿಯೊಬ್ಬ ಹುಡುಗ ಅದೇ ಅಲ್ಲ ಸರ್, ನಾನು ಹೇಳಕ್ ಸಿನಿಮಾ ರಿಲೀಸ್ ಆಗಿದ್ದ ಮುಂಚೆನೇ ಒಂದ್ ಹೇಳಿದ್ದು, ಹುಡುಗಿರಿಗೆ ನೋವಾದ್ರೆ ಅಟ್ಲೀಸ್ಟ್ ಮೂವ್ ಆಗ್ಬಿಟ್ಟು ಮದುವೆ ಬರುತ್ತೆ ಸರ್. ಬಟ್ ಹುಡುಗ ನೋವಾದ್ರೆ ಹೇಳ್ಕೊಳಲ್ಲ, ಒಳಗಡೆ ಇಟ್ಕೊಂಡು ಕೊರ್ಗಿ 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 ಸಾಯ್ತಾನೆ. ಯಾಕಂದ್ರೆ ಹುಡುಗ ಗೀಚೆ ಹೇಳಕ್ಕಲ್ಲ, ಹತ್ರ ಏನಪ್ಪ ಹುಡುಗ ಹಿಂಗೆ ಹೇಳ್ತೀಯ ಅಂತ ಹೇಳ್ತಾರೆ. ಸೊ ಪ್ರತಿಯೊಬ್ಬ ಹುಡುಗ ನೋವು, ಬ್ರೇಕಪ್ ಆಗ್ಲಿ, ಏನೇ ಆಗ್ಲಿ, ಅವಮಾನ ಆಗ್ಲಿ, ಕೆಲ್ಸ ಪ್ರಾಬ್ಲಮ್ ಆಗ್ಲಿ, ಕಾಸಿಲ್ದರೆ ಏನೇ ಆದ್ರೂ ಅದನ್ನ ಮನ್ಸಲ್ಲಿ ಇಟ್ಕೊಂಡು ನಕ್ಕೊಂಡು ಇಲ್ಲ ಸೈಲೆಂಟ್ ಆಗಿರೋದೇ ಹುಡುಗನ ಹುಡುಗಾಗಿರೋ ಒಂದೇ ಒಂದು ವರ್ತನೆ ಅಂತೀರ, ಬಿಹೇವಿಯರ್ ಅಂತಾರೆ, ಹಂಗೆ ಅಂತ ಹೇಳ್ತೀನಿ. ಸೊ ಎಲ್ಲ ಹುಡುಗರಿಗೂ ಅವ್ರವ್ರ ಪ್ರಾಬ್ಲಮ್ಸ್, ಪೇನ್ಸ್ ಕನೆಕ್ಟ್ ಆಗತ್ತೆ.